ತೋರಿಸ್ಬೇಡ, ಇದು ತೋರಿಸ್ಬೇಡ, ಪೌಡ್ರ್ ಹಾಕೋದು.
Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇವತ್ತು ಸಹ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಏನು ಮಾಡ್ತಾ ಇದ್ದೀವಿ ಗೊತ್ತಾ? ನಾನು ನನ್ನ ಮಗ ಕ್ಯಾರಮ್ ಬೋರ್ಡ್ ಆಡಬೇಕು ಅಂತ ಇದ್ದೀವಿ. ಯಾಕೆ ಅಂದರೆ ಚಿಂಟುಗೆ ಓದಿ ಓದಿ ಬೇಜಾರಾಗಿದೆಯಂತೆ. ಇವತ್ತು ಅವನಿಗೆ ರೆಸ್ಟ್ ಬೇಕಂತೆ. ಅಮ್ಮ ಬಾರಮ್ಮ ಆಟಾಡೋಣ ಅಂದ. ನಿಮಗೆಲ್ಲ ಗೊತ್ತಿರಬೇಕು, ನಾನು ನನ್ನ ಮಗ ಆಟ ಆಡಿರೋ ಸೀನೇ ಇಲ್ಲ. ಮೊಬೈಲಲ್ಲಿ ಜೋಕ್ಸ್ ಎಲ್ಲ ನೋಡ್ತೀವೋ ಹೊರತು ಆಟ ಆಡಿ ಅಭ್ಯಾಸ ಇಲ್ಲ. ಬಟ್ ಇವತ್ತೇನೋ ಪ್ರೀತಿಯಿಂದ ಕೇಳ್ತಾ ಇದ್ದಾನೆ.
ಸೂಪರಾಗಿದೆ.
ಸೊ ಹಾಗಾಗಿ ಅವನ ಜೊತೆ ಇವತ್ತು ಕ್ಯಾರಮ್ ಬೋರ್ಡ್ ಆಡೋಣ ಅಂದ್ಬಿಟ್ಟು ಕೂತಿದ್ದೀನಿ. ನೋಡೋಣ, ಇನ್ನು ಮುಂದೆ ಇದೇ ರೀತಿ ಅವನಿಗೆ ಕಂಪ್ಯಾನಿಯನ್ ಆಗಬೇಕು ಆಟ ಆಡೋ ಜೊತೆಗೆ ಅಂತ ಅಂದ್ಕೊಂಡಿದ್ದೀನಿ. ಸಿ ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾರು ಗೆಲ್ತೀವಿ ನೋಡೋಣ. ನಾರ್ಮಲ್ ಮ್ಯಾಚ್ ಆಡ್ತೀವಿ ಅಲ್ವಾ ಚಿಂಟು?
ಹ್ಞೂ, ಹೆಂಗೆ ಕಟ್ಟೋದು?
ಮಾಮೂಲಿ ಉದ್ದುದಾನೆ ಕಟ್ಟು.
ಉದ್ದುದಾಗನೆ.
ಹ್ಞೂ,
ಅದು ಅದು ಚಂದ.
ಈಗ ಕಟ್ಟು, ಇವತ್ತು ಫಸ್ಟ್ ಅಲ್ಲ.
ರೌಂಡ್ ರೌಂಡ್.
ಸೊ ಮ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ನಾನು ನಿಮಗೆ ಹೇಳ್ತೀನಿ ಯಾರು ವಿನ್ ಆಗ್ತೀವಿ ಅಂತ, ಅಪ್ಡೇಟ್ ಮಾಡ್ತೀನಿ.
ನಮ್ಮ ಅಮ್ಮನೇ ವಿನ್ ಆಗೋದಾದ್ರೆ.
ಹೇಳೋಕ್ಕಾಗಲ್ಲ ಅಮ್ಮ, you are good enough, I saw you right.
Four, five, six, seven, eight, nine,
ಹಾಗನ್ಬಿಟ್ಟು ನನ್ನ ಮುಂದೆ ಸೋತ್ರೆ ಸೋಲಲ್ಲ.
thirteen ಆಯಿತು.
Nine nine.
One, two, three, four, five, six, seven, eight, nine ಕರೆಕ್ಟಾಗಿದೆ.
Practice makes man perfect, got it? Start.
Start ಅಲ್ಲ, ಅಲ್ಲಿ ಬಿದ್ದೋಯ್ತು. ಇನ್ನೂ ಒಂದು ಬಿದ್ದೋಯ್ತು.
ಏನು
ಪಾನಿಲ್ಲ.
ಬಿಡು, ಅಲ್ಲೇ ಇರಲಿ, ಅಲ್ಲೇ ಇರಲಿ ಬಿಡು.
ಏ ಕುತ್ಕತ್ತು.
ಹ್ಞೂ, ಆಡು,
ನಾನು ಮೊದ್ಲ, ನೀನು ಮೊದ್ಲ?
ನೀನೇ ಮೊದಲು ಆಡು.
ಆಯ್ತು, ನಿನ್ಗೆ ಯಾವ್ದು ಬೇಕು ತಗೋ.
ಸನ್ is the best. ಯಾವುದ್ರಲ್ಲಿ ನಿಂಗೆ ಯಾವ್ದು ಬೇಕಾದ್ರಲ್ಲ ಆಡು.
ನೀನು ಹೇಳು.
ವೈಟ್.
ನಿನಗೆ ವೈಟು.
ಹ್ಞೂ, ನನಗೆ ನಿನಗೆ ಅಂತಿಲ್ಲ, ಇಬ್ಬರು ಒಂದೇ. ಅಯ್ಯೋ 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 ಅಯ್ಯೋ, ಸ್ಟ್ರೈಕರಲ್ಲಿ ಇಲ್ಲೇ ಇದೆ. ಗೈಸ್, ಈಗ ನಂದು, ನಾನೀಗ ಪಾನ್ನ ಹೊಡಿತೀನೋ ಇಲ್ಲೋ? ಮೋಸ್ಟ್ ಪ್ರಾಬ್ಲಿ ಹೊಡಿತೀನಿ. ಎಲ್ಲಿ ತೆಗಿ. ಇಲ್ಲ, ಹೊಡೆದೆ. ನೆಕ್ಸ್ಟ್ ಎಲ್ಲಿ ಹೊಡಿಯೋದು? ಎಲ್ಲೂ ಕೈಗೆ ಸಿಗ್ತಾ ಇಲ್ವಲ್ಲ.
ಕಿಚಡಿ ಪಿಚಡಿ ಮಾಡು.
ಕಿಚಡಿ ಪಿಚಡಿ ಮಾಡೋಣ. ಸ್ಟ್ರೈಟಾಗಿ ಇಟ್ಕೊ. ಅಲ್ಲಲ್ಲ, ಇನ್ನ ಈ ಕಡೆ ಇಟ್ಕೊ, ಆ ಕಡೆ. ಹಾ, ಸ್ವಲ್ಪ ಕೊಡು.
ಟೈಮ್ ಲ್ಯಾಪ್ಸ್ ಅಂತ ಹೆಂಗ್ ಹೊಡೆದೆ ನಾನು.
ಗೈಸ್, ನಾನು ಇಷ್ಟೇ ಗೆದ್ದಿರೋದು ನೋಡಿ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಅರವತ್ತೈದು.
ನಾನು ಲೆಕ್ಕ ಹಾಕ್ಲಿ?
ನೀ ಲೆಕ್ಕ ಹಾಕೋದು ಬೇಡ, ಅರವತ್ತೈದು ಇಡು.
ತೋರಿಸ್ತೀನಿ ನಾನು ಒಂದ್ಸಲ ಎಷ್ಟಿದೆ ಅಂತ.
ಹ್ಞೂ, ನೀನು ಎಷ್ಟು ಗೆದ್ದಿದೀಯಾ?
Ten twenty thirty forty fifty sixty seventy eighty
ಹ್ಞೂ ಹ್ಞೂ twenty five
hundred five.
Count ಮಾಡು. Twenty five, thirty,
Twenty twenty five thirty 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 ಅಲ್ಲ thirty forty fifty sixty seventy eighty ninety ninety five
ಹಾಂ thirty five, ninety five. ಹ್ಞೂ, ಅದರಲ್ಲಿ ಸಿಕ್ಸ್ಟಿ ಫೈವ್ ಇಡು.
ten
red ಸೇರಿಸಿ ಇಡಬೇಕು. ಟ್ವೆಂಟಿ ಫೈವ್, ಹಾಂ
ಅದೇ ಇಡಲೇಬೇಕಾ? ಟೆನ್ ಟ್ವೆಂಟಿ ಅಲ್ಲ ತರ್ಟಿ ಫೈವ್.
ಟೆನ್, ಅದು ಟ್ವೆಂಟಿ ಫೈವ್ ಇಡು, ಮತ್ತು ಐದೈದು ಐದೈದು ರೂಪಾಯಿದು ಇಡು.
ಹ್ಞೂ ಆಯಿತಾ?
ಹ್ಞೂ, ನೆಕ್ಸ್ಟ್ ಎಷ್ಟಿದೆ ನಂದು? ಎಷ್ಟಿದೆ? Forty, fifty, sixty, sixty five ನಂದು.
ಹಾಂ, ಇದೆಷ್ಟು? Twenty five thirty thirty five forty forty five.
ಒಂದು ಲೆಕ್ಕ ಹಾಕಕ್ಕೆ ಬರೋದಿಲ್ವಲ್ಲ ಎಂಟನೇ ಕ್ಲಾಸ್. ಇಡ ಟ್ವೆಂಟಿ ಫೈವ್ ಇಡ,
ಹ್ಞೂ ನೀನು ನೆಟ್ಟಿಗೆ ಹೇಳ್ಬೇಕು.
ಟ್ವೆಂಟಿ ಫೈವ್ ಇಡ, ಸಿಕ್ಸ್ಟಿ ಫೈವ್ ಇಡಬೇಕಾ? ಟ್ವೆಂಟಿ ಫೈವ್ ಇಡ, ಕೌಂಟ್ ಮಾಡ್ತೀನಿ.
ಸಿಕ್ಸ್ಟಿ ಫೈವ್ ಇರಬೇಕಾ?
ಟ್ವೆಂಟಿ ಫೈವ್, ಐದು ರೂಪಾಯಿ ಕಾಯಿನ್ ಇಡ. ಎಷ್ಟೇ? ಹತ್ತಿಟ್ಟೆ. ಟ್ವೆಂಟಿ ಫೈವ್, ತರ್ಟಿ ಫೈವ್, ಹಾಂ ಫಾರ್ಟಿ ಫೈವ್, ಫಿಫ್ಟಿ ಫೈವ್, ಹಾಂ ಸಿಕ್ಸ್ಟಿ ಫೈವ್.
ಹತ್ತು.
ಮುಗೀತು, ಕಟ್ಟ.
ನೆಟ್ಟಗೆ ಕೌಂಟಿಗೆ ಬರಲ್ಲ.
ಬರೋದಿಲ್ಲ, ಅದೇ ನಾನು ನಿಂಗೆ ಹೇಳ್ತಾ ಇರೋದು, ಎಂಟನೇ ಕ್ಲಾಸ್.
ನನಗಲ್ಲ ನಿಂಗೆ. ನಾನು
ಸಮ ಸಮ ಮಾಡಿಡ. ಗೈಸ್, ಫಸ್ಟ್ ಮ್ಯಾಚ್ ನಾನು ವಿನ್ ಆಗಿದ್ದೀನಿ. ಸೆಕೆಂಡ್ ಮ್ಯಾಚ್ ವಿನ್ ಆಗಬೇಕು ಅಂದ್ಬಿಟ್ಟು ನೋಡಿ ಹೆಂಗ್ ಪೌಡ್ರ್ ಹಾಕೋತಾ ಇದ್ದಾನೆ ಮಂತ್ರಿಸ್ಕೊಂಡು. ಚಿನ್ನಮ್ಮ ಚಿನ್ನಮ್ಮ, ಸೆಕೆಂಡ್ ಮ್ಯಾಚ್ ಚಿಂಟು ವಿನ್ ಆಗ್ತಾನೆ
ಆಡಮ್ಮ ಸುಮ್ತಲೆ ತಿನ್ಬೇಡ.
ಅಲ್ಲಮ್ಮ?
ಆಡಮ್ಮ.
ಚಿಂಟುಗೆ ಸ್ನ್ಯಾಕ್ಸ್ ಕೊಡಬೇಕು, ಹಾಗೆಯೇ ಏನಪ್ಪ ಅದು ಚಿಂಟು ಅವ್ರ ಪಪ್ಪಾಗೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಡಬೇಕು.
ನೋಡಿ ಗೈಸ್, ಹೆಂಗೆ ಆಟ ಆಡ್ತಾವನೆ ನೋಡಿ ಗೈಸ್.
ಸೊ ಹಾಗಾಗಿ ಈಗ ಆಟನ ಸ್ಟಾಪ್ ಮಾಡಿದ್ದೀವಿ.
ಹಿಂಗೆ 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 ಆಟ ಆಡ್ತಾವನೆ.
ಫೈನಲಿ ನಾನೇ ಗೆದ್ದೆ. ಬಟ್ ನೆಕ್ಸ್ಟ್ ಟೈಮಿಂದ ನಾನು ಗೆಲ್ಲಲ್ಲ ಗೈಸ್, ನನ್ನ ಮಗಂಗೆ ಬಿಡ್ತೀನಿ. ಪಪ್ಪ ಅವನು ಬೇಜಾರು ಮಾಡ್ಕೊಂಡ. ಸೊ ನೆಕ್ಸ್ಟ್ ಟೈಮಿಂದ ನನ್ನ ಮಗನ ಗೆಲ್ಲಿಸ್ತೀನಿ. ಬನ್ನಿ ಇವಾಗ ಅಡುಗೆ ಮನೆ ಹೋಗೋಣ. ಗೈಸ್, ಚಿಂಟು ಅವ್ರ ಪಪ್ಪ ಬೇಗ ಮನೆಗೆ ಬಂದಿದ್ದಾನೆ. ಸೊ ಮೇ ಬಿ ಮೂರುವರೆಗೆ ಬಂದ.
ಹಾಗಾಗಿ ಅವನಿಗೆ ಸಂಜೆಗೆ ಪೈನಾಪಲ್ ಕಟ್ ಮಾಡ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಚಿಂಟುಗೆ ಫ್ರೆಂಚ್ ಫ್ರೈಸ್ನ ಕ ಮಾಡಿಕೊಡ್ಬೇಕು. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಸಾರು ಮಧ್ಯಾಹ್ನ ಕುದಿಸಿರಲಿಲ್ಲ, ಉಪ್ಸಾರು ಮಾಡಿದ್ದೆ ಚಿಂಟುಗೆ. ಸೊ ಅದನ್ನು ಕುದಿಯೋಕ್ಕೂ ಇಟ್ಟಿದ್ದೀನಿ. ಸೊ ಇದಿಷ್ಟು ಫ್ರೆಂಚ್ ಫ್ರೈಸ್ಗೆ ಪೆರಿ ಪೆರಿ ಪೌಡರ್ ಹಾಕ್ತೀನಿ. ಇದು ಸ್ವಲ್ಪ ಇನ್ನು ಇದಾಗಬೇಕು, ಬಿಡ್ಕೋಬೇಕು. ಐಸ್ ಐಸ್ ಇದೆ, ಇದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಇದನ್ನು ತೊಗೊಂಡೋಗಿ ಟೇಬಲ್ ಹತ್ರ ಇಟ್ಬಿಟ್ಟು ಬರೋಣ ಬನ್ನಿ.
ನಾನು ಎಲ್ಲಾದರೂ ಹೋಗ್ತೀನಿ.
ಹಾಲು ಕುಡಿ ಬಾ, ಸುರಿಸ್ಕೊಡ್ತೀನಿ, ಮಾಡಿಕೊಡ್ತೀನಿ ಬಿಸಿ ಬಿಸಿದು.
ತಗೋ, ಮೇಲೆ ಬಾ, ಮೇಲೆ. ಫುಲ್ ಮಾಡ್ತೀಯಾ?
ಹಾಂ, ಇಬ್ರಿಗೂ ಬೇಕಲ್ಲ, ಬೇಡ?
ನಿನ್ನ ಇಷ್ಟ.
ಹ್ಞೂ, ಹಾಲು ಅದು ಮಾಡ್ಕೊ ಬರಲ್ಲ ನಾನು?
ಏನು?
ಹಾಲಿಲ್ಲೇ ಕುಡಿ. ನನಗೆ ಎಷ್ಟೊಂದು ಸಲ ಅನಿಸುತ್ತೆ ಗೈಸ್, ಯಾರಿಗೆ ಬೇಕಪ್ಪ ಈ ಸಂಸಾರ, ಮಕ್ಕಳು ಎಲ್ಲ ಅಂತ. ಬಟ್ ನನ್ನ ಮಗನ ಕಂಡ್ರೆ ನಂಗೆ ತುಂಬ ಪ್ರೀತಿ, ಅವನನ್ನು ಬಿಟ್ಟಿರೋಕ್ಕಾಗಲ್ಲ. ಬಟ್ ಅವ್ನು ನಂಗೆ ಇದೇ ಬೇಕು, ಸಂಜೆ ಹೊತ್ತು ಸ್ನ್ಯಾಕ್ಸ್ ಬೇಕೇ ಬೇಕು ಅಂದಾಗ ಅನ್ನಿಸ್ಬಿಡುತ್ತೆ, ಶೇ ಯಾರಿಗೆ ಬೇಕು ಇದೆಲ್ಲ, ಆರಾಮಾಗಿ ಒಬ್ಬಳೇ ಇದ್ದಿದ್ರೆ ಬೇಕಾದಾಗ ತಿನ್ಬೋದು, ಸಾಕಾದರೆ ಬಿಡ್ಬೋದು, ಕೆಲಸನೇ ಇರಲ್ಲ, ಏನೋ ಹೆಂಗೋ ಜೀವನ ಆಗ್ಬಿಡುತ್ತೆ ಅಂತ ಅನಿಸ್ತಾ ಇರುತ್ತೆ. ನಿಮಗೂ ಹೀಗೆ ಅನಿಸುತ್ತಾ? ನನಗೆ ಕಮೆಂಟ್ ಮಾಡಿ ಆಯಿತಾ. ಸಮ್ಟೈಮ್ಸ್ ಅನ್ನಿಸ್ಬಿಡತ್ತೆ ಇದೆಲ್ಲ ಬಿಟ್ಬಿಟ್ಟು ಎಲ್ಲಾದರೂ ಹಿಮಾಲಯಾಗ ಹೋಗ್ಬಿಡೋಣ ಅಂತ. ಬಟ್ ಅವಾಗ ಅಂತಾಳೆ ಅಚ್ಚು, ಅಲ್ಲೋದ್ರೂ ನಿಂಗೆ ಕೆಲಸ ಮಾಡಿಸ್ತಾರೆ, ಅಲ್ಲೇನು ಕೂರಿಸ್ತಾರಾ, ಅಲ್ಲೂ ಅದು ಇದು ಎಲ್ಲ ಕ್ಲೀನ್ ಮಾಡ್ತಾರೆ, ಮಾಡಿಸ್ತಾರೆ ಅಂತ ಎಲ್ಲ ಹೇಳ್ತಾಳೆ. ಯಾರು ಸುಮ್ಮನೆ ಕೂರಿಸೋದಿಲ್ಲ ಅಂತ. ನೀನು ಯೋಗ ಮಾಡೋಕ್ಕೋದ್ರೂ ಅಲ್ಲೂ ಕೆಲಸ ಮಾಡಿಸ್ತಾರೆ ಅಂತ. ಏನು ಮಾಡೋದು ಗೈಸ್ ಹೇಳಿ? Spicy spicy peri peri fries ready to eat now. Come, we'll go. Guys, ಚಿಂಟುಗೆ peri peri French fries ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಆಲೇ ಅಡುಗೆ ಮನೆಗೆ ಬಂದುಬಿಟ್ಟು ಅದು ಕಮ್ಮಿ ಇದೆ, ಇದು ಕಮ್ಮಿ ಇದೆ ಅಂತ ಬಂದು ಹೇಳ್ತಾ ಇದ್ದ. ಕೋಪ ಬಂತು ನನಗೆ. ಬಾ.
ತಿಂದ್ರಾಯ್ತು, ಏನು ಅರ್ಜೆಂಟು?
ಬಾ, ಬಿಸಿ ಬಿಸಿ ತಿನ್ನು ಬಾ.
ನೀನು.
ನೀನು ಬಾ ಮಗನೇ, ನಾಟಕ.
ತಡಿ, ನಾನು ಬರೀತಿದ್ದೀನಿ.
ಏನು ಬರೀತಾ ಇದೀಯ? ಹಾ ಹ್ಞೂ ಛಾ ಹ್ಞೂ ಅಂದ್ಕೊಂಡು.
ಕರೆನ್ಸಿನೂ ಹಾಕಲ್ಲ ನಾನು. ಕೆಳಗೆ ತನಕ ಬರಬೇಕು ಫೋನ್ ತಗೊಳಕ್ಕೆ.
ಹೇಳ್ಬೇಕಿತ್ತ.
ಹಾಕಕ್ಕೆ ನಿನಗೆ?
ಹ್ಞೂ ಏನು ಬರೀತಾ ಇದೀಯಾ?
ಹ್ಞೂ ಹೋಮ್ವರ್ಕು.
ಅಮ್ಮ ಬಾ, ಫ್ರೆಂಚ್ ಫ್ರೈಸ್ ತಿನ್ ಬಾ. ಫರಿ ಫರಿ ಸಖತ್ತಾಗಿದೆ. ನೋಡ್ಕೊಂಡು ಏನು ಬರೀತಾ ಇದೀಯಾ?
Three letter word.
Three letters word ಅದನ್ನ ನೀನು ಸ್ವಂತ ಕ್ರಿಯೇಟ್ ಮಾಡಬೇಕು. ಗೊತ್ತಾಗದೇ ಇದ್ದ ಕಾಲಕ್ಕೆ ಅದು ನೋಡ್ಕೋಬೇಕು. ಕುತ್ಕೊಂಡು ಅದು ಸ್ಟ್ಯಾಂಡ್ ಇಟ್ಕೊಂಡು.
ಅಮ್ಮ ನೀನು ಸುಮ್ಮನಿರಮ್ಮ. ನೀನು ಯಾಕಮ್ಮ ನಂದು ಇದೆಲ್ಲ ಹಾಳು ಮಾಡ್ತೀಯಲ್ಲಮ್ಮ? ಸುಮ್ಮನಿರಮ್ಮ.
ಮಂಚದ ಕೆಳಗೆ ಹೋಗಿ ಕುತ್ಕೊಂಡ್ಬಿಡ್ಲಿ ಸುಮ್ಮನೆ ಗಪ್ಚುಪ್ ಅಂತ. ಹಾಂ.
ನಿನಗೆ ಏನಾಯ್ತಮ್ಮ? ಯಾಕೆ ಬೇರೆಯವ್ರ ಮೇಲೆ ಇರೋ ಸಿಟ್ಟು ನನ್ನ ಮೇಲೆ ಯಾಕೆ ತೀರಿಸ್ತೀಯಾ ಎಲ್ಲದಕ್ಕೂ?
ಬೇರೆಯವ್ರ ಮೇಲೆ ಎಲ್ಲಿ ಸಿಟ್ಟು? ನೀನೇ ತಾನೇ ಅಲ್ಲಿ ಬಂದು ಕಿರಿಕಿರಿ ಮಾಡಿಟ್ಟು ಹೋಗಿದ್ದು ಕಿಚನಿಗೆ ಬಂದ್ಬಿಟ್ಟು.
ಆಯ್ತು, ಸುಮ್ಮನಿರು.
ಎಲ್ಲಿ ನಿನ್ ಮುಖ ತೋರಿಸು. ಅದು ಹೆಂಗ್ ಗಂಟಾಕೊಂಡಿದ್ಯಾ ಬಾ, ಅದ್ ನೋಡೋಣ. ಆ ಗಂಟಾರು ಬಿಡ್ಸೋಣ. ಒಂದು ಕೆಲಸ ಮಾಡು, ಮಲಿಕೊಂಬಿಡು. ಓಂ ನಮ ಶಿವಾಯ ಅನ್ನು. ಅದು ಬರ್ಕೊಳ್ಳಿಲ್ಲ ಅಂದ್ರೆ ಕೇಳ್ಕೊ. ಹಾಂ ಗೈಸ್, ಪಪ್ಪಾಯ ಕಟ್ ಮಾಡಿ ಇಟ್ಟಿದ್ದೀನಿ. ಮೈ ಗಾಡ್, ಒಂದು ಸೀಡ್ ಉಳ್ಕೊಂಡ್ಬಿಟ್ಟಿದೆ. ಹ್ಞೂ ಸಂಜೆ ಪೈನಾಪಲ್ ಕೊಟ್ಟಿದ್ನಾ, ಇವಾಗ ಪಪ್ಪಾಯ. ಸೊ ಇವತ್ತಿನ ಕತೆ ಮುಗೀತು.
ಗೈಸ್, ಇವತ್ತಿಷ್ಟೆಲ್ಲ ಆಯಿತು. ಹೇಗೆ ಅನ್ನಿಸ್ತು ಅಂತ ನೀವೇ ಹೇಳಬೇಕು. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಆಯಿತಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys, see you soon.